ನಾವು ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟವರನ್ನ ನಿಮ್ಮಂತೆ ಮಾಡಿಕೊಳ್ಳಲು ಕೇವಲ ಎರಡೇ ಎರಡು ಬೆಳ್ಳುಳ್ಳಿ ಕಾಳಿನಿಂದ ನೀವು ಇಷ್ಟಪಟ್ಟವರನ್ನ ತುಂಬಾ ಸುಲಭವಾಗಿ ನಿಮ್ಮಂತೆ ವಶ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ತುಂಬಾ ಸುಲಭ ಹಾಗೂ ಸರಳ ವಶೀಕರಣ ತಂತ್ರ ಸ್ನೇಹಿತರೆ. ನೀವು ಈ ಒಂದು ತಂತ್ರವನ್ನ ಮಾಡಲು ಎರಡು ಬೆಳ್ಳುಳ್ಳಿ ಎಸಳನ್ನ ತೆಗೆದುಕೋಬೇಕಾಗತ್ತೆ, ಮತ್ತೆ ಅದರ ಜೊತೆಗೆ ಕಪ್ಪು ದಾರವನ್ನು ಕೂಡ ತೆಗೆದುಕೋಬೇಕಾಗತ್ತೆ. ಈ ರೀತಿಯಾಗಿ ನೀವು ತೆಗೆದುಕೊಂಡಾದ ನಂತರ ಒಂದು ಬೆಳ್ಳುಳ್ಳಿ ಕಾಳಿನ ಮೇಲೆ ಇಪ್ಪತ್ತೊಂದು ಬಾರಿ ನೀವು ಕಪ್ಪು ದಾರದಿಂದ ಸುತ್ಕೋಬೇಕಾಗತ್ತೆ. ಆಮೇಲೆ ಅದರ ಪಕ್ಕದಲ್ಲೇ ಇನ್ನೊಂದು ಬೆಳ್ಳುಳ್ಳಿ ಕಾಳನ್ನ ಕಾಳಿನ ಮೇಲೂ ಕೂಡ ಇಪ್ಪತ್ತೊಂದು ಬಾರಿ ಕಪ್ಪು ದಾರದಿಂದ ನೀವು ಸುತ್ಕೊಂಡು ಅದನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡ್ಕೊಂಡು ನಾವು ಹೇಳಿಕೊಡೋ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡ್ಕೊಳ್ಬೇಕು. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಇಷ್ಟ ಸ್ತ್ರೀ ವಶೀಕರಣ ಅಮುಖಿ ಮಂ ವಶಂ ಕುರು ಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡಿಕೊಂಡು ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಸೇರಿಸ್ಕೊಂಡು ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡಿಕೊಂಡು ಆ ಒಂದು ಬೆಳ್ಳುಳ್ಳಿಯನ್ನ ನಿಮ್ಮ ಹತ್ರನೇ ನಿಮ್ಮ ಒಂದು ಪ್ಯಾಕೆಟ್ ಅಲ್ಲಿ ಒಂಬತ್ತು ದಿನ ಇಟ್ಕೊಂಡು ಆ ನಂತರ ನೀವು ಒಂಬತ್ತನೇ ದಿನ ಮಾರನೇ ಬೆಳಗ್ಗೆ ನೀವು ಇದನ್ನ ತೆಗೆದುಕೊಂಡು ಹೋಗಿ ಹರಿಯೋ ಒಂದು ನೀರಿಗೆ ಬಿಡಬೇಕು. ಇಲ್ಲ ಅಂದ್ರೆ ಬಾವಿಗಾದ್ರೂ ಹಾಕ್ಬೋದು. ಈ ರೀತಿಯಾಗಿ ನೀವು ಈ ಒಂದು ತಂತ್ರವನ್ನ ಗುರುವಾರ ರಾತ್ರಿ ಸಮಯದಲ್ಲಿ ಮಾಡಿದ್ದೇ ಆದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಶ.